ಸ್ನೇಹಿತರೆ, ಇವರು ನಮ್ಮ ಅಜ್ಜಿ ರುಕ್ಮಿಣಿಬಾಯಿ ಪಾಂಡುರಂಗ ಪೇಟ್ಕರ್ ಅಂತ. ನಮ್ಮ ಅಜ್ಜಿ ಲೋಕಾಪುರದಾಗಿರ್ತಾರೆ. ಸೊ ಅವರು ವಿಶೇಷವಾಗಿ ಒಂದು ಬರ್ಪನ್ನು ತಯಾರಿಸಿದ್ದಾರೆ. ಅದು ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಬೇಸಿಗೆ ಕಾಲದಲ್ಲಿ ಒಂದು ಮಜ್ಜಿಗೆ ಬರ್ಪು, ಇನ್ನೊಂದು ಆರೆಂಜ್ ಬರ್ಪನ್ನು ತಯಾರು ಮಾಡಿದ್ದಾರೆ. ಅದನ್ನು ನೋಡೋಣ ಬನ್ನಿ.
ಬರ್ರಿ.
ಸೊ ನಮ್ಮ ಕಾಕಾರ ಅಂಗಡಿ. ಸೊ ಕಾಕಾರ ಅಂಗಡಿ ಈ ಒಂದು ಮಜ್ಜಿಗೆ ಬರ್ಪನ್ನು ಮಾರ್ತಾರೆ. ಸೊ ಇವಾಗ ನಾವು ಅದು ಮಜ್ಜಿಗೆ ಬರ್ಪನ್ನು ತೋರಿಸ್ತೀನಿ. ಸೊ ಅದನ್ನು ಕೂಡ ನಾನು ಸವಿತೀನಿ, ಅದು ನಿಮಗೆ ತೋರಿಸ್ತೀನಿ, ಬನ್ನಿ.
ತೆಗಿ ಬಾಯ್. ಇದು ತೆಗಿ ಪೂರ ಅಲ್ಲಿ.
ಬರ್ಪ ತೋರ್ಸ.
ಅಲ್ಲಿ ತೋರಿಸ್ತೀನಿ, ನಿಂದ್ರ ನಿಂದ್ರ, ಅಲ್ಲಿ ಪೂರ ನಿಂದ್ರ.
ಹಾಂ, ಎಸ್, ಆರೆಂಜ್ ಬರ್ಪು ಮತ್ತು ಮಜ್ಜಿಗೆ ಬರ್ಪನ್ನು ಫ್ರಿಜ್ಜಲ್ಲಿ ಶೇಖರಣೆ ಮಾಡಿದ್ದಾರೆ.
ತೆಗಿ.
ಸೊ ನೀವು ನೋಡ್ಬೋದು, ಆರೆಂಜ್ ಬರ್ಪು, ಮಜ್ಜಿಗೆ ಬರ್ಪು.
ಇದನ್ನು ತೆಗಿ.
ಸೊ ಮಜ್ಜಿಗೆ ಬರ್ಪಿದು, ನಂತರ ಇದೊಂದು ಆರೆಂಜ್ ಬರ್ಪು. ಸೊ ಎರಡು ಬರ್ಪನ್ನು ಅದನ್ನು ತೊಗೊಳ್ಳೋಣ, ಅದರ ರುಚಿಯನ್ನು ಸವಿಯೋಣ ಬನ್ನಿ.
ಮುಚ್ಚಲೆ.
ಸ್ನೇಹಿತರೆ, ಮಜ್ಜಿಗೆ ಬರ್ಪು ಟೇಸ್ಟ್ ಅಂತೂ ಸೂಪರ್ ಆಗಿದೆ. ನೀವು ಕೂಡ ಮನೇಲಿ ಕೂಡ ಮಾಡ್ಕೋಬೋದು.
ನಿಮ್ಮ ಮನ್ಯಾಗ ಮಾಡಕ್ ಬರ್ತೈತೆ.
ಅದ್ಭುತವಾದಂಥ ರುಚಿಕಟ್ಟಾಗಿರುವಂಥ ಮಜ್ಜಿಗೆ ಬರ್ಪಿದು. ನಂತರ ನಾವು ಮಜ್ಜಿಗೆ ಬರ್ಪನ್ನು ಯಾವ ಶೇಪಲ್ಲಿ ಮಜ್ಜಿಗೆಯನ್ನು ಶೇಖರಣೆ ಮಾಡಿ ಇಡ್ತೀವಿ ಫ್ರಿಜ್ಜಲ್ಲಿ, ಅದೇ ಮಾದರಿಯಲ್ಲಿ ಬರ್ಪು ರೆಡಿ ಆಗುತ್ತೆ. ಭಾಳ ರುಚಿಯಾಗಿದೆ. ತಾವು ಕೂಡ ಮನೇಲಿ ಮಾಡಿಕೊಂಡು ಆ ರುಚಿಯನ್ನು ಸವಿಬಹುದು. ನಮಸ್ಕಾರ.